ಇಲ್ಲಿ ಎದುರುಗಡೆ ಮನೆಯಲ್ಲಿ ಪೈಪ್ ಒಡೆದೋಗಿದೆ, ಅದನ್ನು ರಿಪೇರಿ ಮಾಡ್ತಾ ಇದ್ದಾರೆ. ಅದೇ ಸೌಂಡು ಕರ ಕರ ಅಂತ. ರಘು ಗಡ್ಡಪ್ಪ, ರಘು ಅವರ ಗಡ್ಡಪ್ಪ ಅಂದರೆ ರಘು ಅವರೇ ನಮಸ್ಕಾರ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಓ, ಇವ್ರಿಗೆ ಗಡ್ಡಪ್ಪ ಅಂದಿದ್ದು. ಲೈಕ್ ಡನ್ ಪಾಪ, ಲೈಕ್ ಕೊಟ್ಟರು ಅವರು. ಯಾರ್ಯಾರು ಲೈಕ್ ಕೊಟ್ಟಿಲ್ಲ ದಯವಿಟ್ಟು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಆರು ಜನ ಐಡಲ್ ಏನು ಮಾಡ್ತಾ ಇದ್ದೀರಾ? ಬನ್ನಿ ಬನ್ನಿ ಬನ್ನಿ. ಏನು ಕೆಲಸ ಆಗ್ತಾ ಇದೆ? ನಮ್ಮನೆ ಹತ್ರ ಕಾಕ ಕಾಗೆ ಕೂಗ್ತಾವೆ. ಮನೆಗೆ ಹೋಗೋ ಟೈಮು ಪಕ್ಷಿಗಳು ಎಷ್ಟು ಒಳ್ಳೆ ನೋಡಿ, ಅವಕ್ಕೆ ಎಷ್ಟು ಒಳ್ಳೆ ಗುಣ ಇದೆ. ನಮ್ಮದು ತಮ್ಮದು ನಮ್ಮ ಸಂಬಂಧಿಕರು ಅಂತ ಎಲ್ಲನೂ ಎಷ್ಟು ಚೆನ್ನಾಗಿ ಕರ್ಕೊಂಡು ನಿಭಾಯಿಸ್ಕೊಂಡು ಹೋಗ್ತವೆ. ಕರ್ಕೊಂಡು ಜೊತೆಗೆ ಹೋಗ್ತೀವಿ ಕಾ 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 ಅಂತ ಖುಷಿ ಆಗುತ್ತೆ. ನಂಗೆ ಕಾಗೆ ಅಂದರೆ ತುಂಬ ಇಷ್ಟ. ನನ್ನ ರಘು ಅವ್ರೇ, ನಿಮ್ಮದು ಚಾನಲ್ ಇದೆಯಾ? ಚಾನಲ್ ಇದ್ದರೆ ಬ್ಲೂ ಕೊಡ್ತೀನಿ, ಬೇಜಾರು ಮಾಡ್ಕೋಬೇಡಿ ಕೊಟ್ಟಿಲ್ಲ ಅಂತ. Thank you so much. ಪಾಪ ಎಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀರಾ, ಸಪೋರ್ಟಿಂಗ್ ಮೆಸೇಜ್ ಮಾಡ್ತಾ ಇದ್ದೀರಾ, ಧನ್ಯವಾದಗಳು ರಘು ಅವರೇ. ನಿಮ್ಮ ಚಾನೆಲ್ ಇದ್ದರೆ ಬ್ಲೂ ಕೊಡ್ತೀನಿ ಹೇಳಿ ಆಯಿತಾ? Thank you so much, thank you, thank you, thank you, thank you, thank you, thank you. ಎಲ್ಲ ಎಲ್ಲೋದ್ರಿ? ನಾಲ್ಕು ಜನ ಎಡಲಿದ್ದೀರಾ, ಒಬ್ಬರದೇ ಕಮೆಂಟ್ ಕಾಣ್ತಾ ಇರೋದು ರಘು ಅವ್ರದ್ದು. ಗಡ್ಡಪ್ಪ ಅಂದ್ರು ಅವರು. ನಾ ಸಾರಿ, ನಂಗೆ ಗೊತ್ತಿಲ್ಲ, ನಾನು ಹೇಳ್ಬಿಟ್ಟೆ. ನಾನು ಹಾಯ್, ನೀವೇ ನಮಸ್ಕಾರ, ಹೇಗಿದ್ದೀರಾ? ನಾನು ಅವರೇ. ಕಾಫಿ ಆಯ್ತಾ? ನಾನು ಅವರೇ. ಅವರೇ ಗಡ್ಡಪ್ಪ ಕೊಡಿ. ಹೇಳ್ಬೇಕು ತಾನೆ, ನಂಗೇನು ಗೊತ್ತು. Thank you. ಚಾನಲ್ಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ರಘು, ನಾನು ರಿಟರ್ನ್ ಮಾಡ್ತೀನಿ ಆಮೇಲೆ. ಲೈಕ್ ಕೊಟ್ಟಿಲ್ಲ ಅಂದರೆ ಎಲ್ಲ ಲೈಕ್ ಕೊಡಿ ಆಯಿತಾ? Thank you so much, thank you, thank you, thank you. ಇಷ್ಟೊಂದು ಮಿಸ್. ನಾನು ಚೆನ್ನಾಗಿ ಇದ್ದೀನಿ, ನೀವು ಹೇಗಿದ್ದೀರಾ? ನಾನು ತಕ್ಕ ಮಟ್ಟಿಗಿದ್ದೀನಿ. Thank you Raghu ಅವರೇ, thank you so much. ಯಾರೆಲ್ಲ ಕನೆಕ್ಟ್ ಆಗಿಲ್ಲ ನನ್ನ ಚಾನಲ್ಗೆ ದಯವಿಟ್ಟು ಕನೆಕ್ಟ್ ಆಗಿ.
ಏನಿದು ಇಷ್ಟೊಂದು? ಟೀ ಕಾಫಿ ಆಯಿತಾ? ನಮ್ಮದು ಟೀ ಆಯಿತು, ನಿಮ್ಮದು ಆಯಿತಾ ಟೀ ಕಾಫಿ? ನಾನು ನಿಮ್ಮ ಹೆಸ್ರೇನ್ರಿ ಅಂದರೆ ನಾನು ಅಂತ. ನಿನಗಾಗಿ ಕೇಳುವೆ ಕಥೆಯೊಂದನು, ನಾನೆಂದು ನಗಿಸುವೆ ನಿನ್ನನು, ಇರುಳಲ್ಲಿ ಕಾಣುವೆ ಸ್ನೇಹಿತನ, ಕಣ್ಣಲ್ಲಿ. Raghu bye all. Thank you so much Raghu ಅವರೇ, ಬಾಯ್ ಬಾಯ್. ಇಷ್ಟೋ ತನಕ ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಆಯಿತಾ? ನನ್ನ ಚಾನಲ್ಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ, ನಾನು ರಿಪ್ಲೈ ಮಾಡ್ತೀನಿ. Thank you so much. Super songs, super songs. ಯಾರನ್ನಾದ್ರು ನೈಟಲ್ಲಿದ್ದೀರಾ? ಬನ್ನಿ ಬನ್ನಿ, ಕನೆಕ್ಟ್ ಮಾಡಿ. ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು, ಕೊನೆಯೇನು ಅರಿಯಲಾರೆ, ಮರೆಯಾಗಿ ಹೋಗಲಾರೆ. ಕತೆ.